HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಹೊಸಕೋಟೆ ತಾಲೂಕಿನ ಹನುಗಂಡಳ್ಳಿ ಹೋಬಳಿಯ ಭೋದನಹೊಸಹಳ್ಳಿ ಗ್ರಾಮದ ಓಂ ಶಕ್ತಿ ದೇವಸ್ಥಾನದಲ್ಲಿ ಕಾಮನ ಹುಣ್ಣಿಮೆ ಅಂಗವಾಗಿ ವಿಶೇಷ ಪೂಜೆ, ಹೋಮ, ಹವನಾದಿಗಳನ್ನು ಹಮ್ಮಿಕೊಂಡಿದ್ದು, ಮೊಟ್ಟ ಮೊದಲ ಬಾರಿಗೆ ಅಶ್ವತ್ಥಕಟ್ಟೆಯ ಬೇವಿನ ಮರಕ್ಕೆ ತಮ್ಮ ಹರಕೆಯನ್ನು ಈಡೇರಿಸುವಂತೆ ಕೆಂಪು ಬಟ್ಟೆಯಲ್ಲಿ ತೆಂಗಿನಕಾಯಿ ಕಟ್ಟಿ ವಿಶೇಷ ಪೂಜೆ ಸಲ್ಲಿಸಲಾಯಿತು.
ಹೌದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ಭೋದನಹೊಸಹಳ್ಳಿ ಗ್ರಾಮದಲ್ಲಿ ಪ್ರಖ್ಯಾತಿ ಹೊಂದಿರುವ ಓಂ ಶಕ್ತಿ ದೇವಸ್ಥಾನದಲ್ಲಿ ಕಾಮನ ಹುಣ್ಣಿಮೆ ಅಂಗವಾಗಿ ನೂರಾರು ಮಹಿಳೆಯರಿಂದ ಹೋಮ ಹವನಾದಿಗಳನ್ನು ವಿಶೇಷ ಪೂಜೆಗಳನ್ನು ಸಲ್ಲಿಸಲಾಯಿತು. ಬಳಿಕ ದೇವರ ಬಳಿ ಹೂವು ಇಟ್ಟು ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಕೇಳಿಕೊಂಡ ಬಳಿಕ ಓಂ ಶಕ್ತಿ ದೇವಿಯು ದೇವಸ್ಥಾನದ ಪ್ರಧಾನ ಅರ್ಚಕರ ಮೈ ಮೇಲೆ ಬಂದು ಭಕ್ತಾದಿಗಳ ಕಷ್ಟ ಸುಖಗಳನ್ನು ಆಲಿಸಿ ತಕ್ಕ ಪ್ರಾಯಶ್ಚಿತ್ತಕ್ಕೆ ಸೂಚನೆ ನೀಡಿದ್ದಾರೆ.
ನಾಲ್ಕು ಪದಾರ್ಥ ಹಾಕ್ಯವ್ರು ಮನೆ ಹಾಳಾಗಿ ಹೋದ ಪದಾರ್ಥ ಹಾಕ್ಯಾರಮ್ಮ.
ಕೊಳ್ತೋಗಿರತ್ತೆ ಬಿಡಿ ಅಣ್ಣ, ಹೋಗ್ಲಿ.
ಇನ್ನು ಪೂಜೆಗೆ ಆಗಮಿಸಿದ ಎಲ್ಲಾ ಮಹಿಳೆಯರಿಗೂ ದೇವಸ್ಥಾನದ ವತಿಯಿಂದ ಅರಿಶಿನ, ಕುಂಕುಮ, ಹೂಗಳನ್ನು ಕೊಟ್ಟು ವಿಶೇಷ ಪೂಜೆ ಕೈಗೊಳ್ಳಲಾಯಿತು. ನಂತರ ಯಾರೋ ಕಿಡಿಗೇಡಿಗಳು ದೇವಸ್ಥಾನದ ಅಭಿವೃದ್ಧಿ ಸಹಿಸಲಾಗದೆ ಮಾಟ ಮಂತ್ರ ಮಾಡಿಸಿ ಮೊಟ್ಟೆ ಇಟ್ಟು ನಿಂಬೆ ಹಣ್ಣಿನ ವಿಚಿತ್ರ ರೇಖೆಗಳನ್ನ ಬರೆದು ಮಣ್ಣಿನಲ್ಲಿ ಹೂತು ಹಾಕಿದ್ದು, ದೇವಿಯ ಆಜ್ಞೆಯಂತೆ ಅದನ್ನ ಹುಡುಕಿ ಸಾರ್ವಜನಿಕರ ಮುಂದೆ ಬೆಂಕಿಯಲ್ಲಿ ಸುಟ್ಟು ಹಾಕಲಾಯಿತು.
ನನ್ನ ವರ್ಕ್ ಮಾಡ್ತಾ ಇದ್ದೀವಲ್ಲ, ಮಾಡಲಿ, ಏನೂ ಆಗಲ್ಲ. ಇದ್ದೀನಿ, ಊರೆಲ್ಲ ಓಡಾಡ್ತೀನಿ, ಇನ್ನು ಇವತ್ತಿಂದ ಸ್ಟಾರ್ಟ್ ಮಾಡ್ತೀನಿ.
ನಿಮ್ಮೆಣ್ಣ ಸಿಕ್ಕದೆ ಅಣ್ಣ, ನಿಮ್ಮೆಣ್ಣ ಸಿಕ್ಕಿರೋದು ಎಲ್ಲ ಇದು ಮಾಡಿ ಮಾಡ್ಯಾವ್ರೆ ಮಾಡ್ರಿ. ಈ ತರ ಮಾಡಿದ್ರೆ ನಮ್ಮ ಲೆಕ್ಕಕ್ಕೆ ದೇವ್ರಿಗೆ ಮಾಡ್ಯಾವ್ರಂದ್ರೆ ನಾವು ಬಿಡ್ತಾರ? ಮಾಡಲ್ಲ, ಬಿಡಲ್ಲ. ಆ ತಾಯಿನ ನಂಬಿಟ್ಟು ನಾನು ಎತ್ತಿದ್ದೀನಿ. ಆ ತಾಯಿ ಒಳ್ಳೇದ್
ಸುಡು.
ಕೊಳ್ತೋಗಿರತ್ತೆ ಬಿಡಿ ಅಣ್ಣ, ಹೋಗ್ಲಿ.
ದೇವರು ಚೆನ್ನಾಗಿರ್ಲಿ, ಅವ್ರಿಗೆ ಶಾಪ ಕೊಡ್ಲಿ.
ಹಾಗೂ ಬಂದಿದ್ದ ಎಲ್ಲ ಭಕ್ತಾದಿಗಳಿಗೆ ಅನ್ನ ಪ್ರಸಾದ ವಿನಿಯೋಗ ಮಾಡಿ ಓಂ ಶಕ್ತಿ ದೇವಿಗೆ ಮಹಾಮಂಗಳಾರತಿ ಮಾಡಲಾಯಿತು.
ನಾನು ಏನೋ ಆ ತಾಯಿ ನನ್ಕ ಕನಸ ಬಂದು ನನಗಿಲ್ಲೊಂದು ನೆಲೆ ಮಾಡಿಕೊಡು, ನನಗೊಂದು ನೆಲೆ ಮಾಡಿಕೊಡು, ನೀನು ಚೆನ್ನಾಗಿ ಇವ್ರನ್ನ ಕಾಪಾಡ್ತೀನಿ ನಾನು, ನಿನ್ನ ಮಕ್ಳ ಮೇಲೆ ಚೆನ್ನಾಗಿ ಆಶೀರ್ವಾದ ಮಾಡಿ ಚೆನ್ನಾಗಿ ಕಾಪಾಡ್ತೀನಿ, ನಿನ್ನ ಜಾಗದಾಗ ನನಗೆ ಒಂದು ನೆಲೆ ಬೇಕಂತ ಆ ಯಮ್ಮನ ಕನಸ ಬಂದು ನನ್ನ ಒಂದು ವಾರ ಎಲ್ಲ ತೊಂದರೆ ಕೊಟ್ಟಳು ನನ್ಕ. ಆವಾಗ ನಾನು ಆಶ್ವಾಸನೆ ಕೊಟ್ಟ ಯಮ್ಮನ್ಕ, ಆಯ್ತಮ್ಮ ನನ್ನ ಜಾಗದಾಗ ನಿಂಗೆ ಜಾಗ ಕೊಡ್ತೀನಿ, ನನ್ನ ಮಕ್ಕಳನ್ನ ಊರನ್ನ ಚೆನ್ನಾಗಿ ಇಲ್ಲಿ ಬಿಡುವುದ ಆಕ್ಸಿಡೆಂಟ್ ಆಗ್ತೈತಿ ರೋಡಾಗ, ಸಾಧ್ಯವದ ಆಕ್ಸಿಡೆಂಟ್ ತಿಂಗ್ಳಿಗೆ ಒಂದು ಎರಡು ಮೂರು ಆಕ್ಸಿಡೆಂಟ್ ಆಗ್ತಾಯಿತ್ತು. ಆ ಯಮ್ಮನ ಬಂದು ವಾಗ್ದಾನ ಮಾಡಿದ್ಲು, ಇಲ್ಲಿ ಇಂಥ ತೊಂದರೆಗಳೆಲ್ಲ ಆಗ್ತವೆ, ಏನು ಇದ್ರೆ ನಾನು ಮಡ್ಕೊಂತೀನಿ, ಈ ಜಾಗದಾಗ ಏನೂ ಆಯ್ತು ಅಂದರೆ ಮಡ್ಕೊಳ್ಳೋದು ನಾನು ಎಲ್ಲ ಮಡ್ಕೊತೀನಿ. ಅದೇ ಥರವಾಗಿ ನಮ್ಮ ಈ ದೇವಸ್ಥಾನ ಪೂಜಾರಮ್ಮ ಗೌರಮ್ಮ ಅಂತ ಅಮ್ಮನ ಹೆಸರು. ಆ ಯಮ್ಮನ 3 ವರ್ಷ ವಂಶಕ್ತಿಗೆ ಬಂದಿದ್ಲು, 4ನೇ ವರ್ಷ ಹೋಗ್ಬೇಕಾಗಿತ್ತು. 4ನೇ ವರ್ಷ ಹೋಗೋಷ್ಟ್ರೊಳಗೆ ಈ ರೋಡ್ ದಾಟಿ ಹೋಗ್ಬೇಕಾದ್ರೆ ಯಾರೋ ಒಬ್ಬ ಗಾಡಿ ತಂದು ಗುದ್ದಿ ಎರಡು ಕಾಲು ಕಟ್ಟಾಗಿತ್ತು. ಎರಡು ಕಾಲು ಕಟ್ಟಾಯ್ತು, ಪೀಸ್ ಪೀಸ್ ಆಗೈತೆ ಎರಡು ಕಾಲನ್ನು. ಆಮೇಲೆ ಅದೇ ಥರ ಆಯಮ್ಮ ಚೆನ್ನಾಗಿ ಮೇಲ್ ಮಾಡ್ಕೊಂಡ್ಲು, ವಾಗ್ದಾನ ಕೊಟ್ಟಳು. ನಾನು ಆಯಮ್ಮನೇ ಒಂದು ನಾನು ಪೂಜೆ ಮಾಡೋಕ್ಕೆ ಸೇವಕಿಯಾಗಿ ಬಿಕ್ಕೊಂತೀನಿ, ಆಯಮ್ಮ ನಾನು ಸೇವೆ ಮಾಡ್ತಾಳೆ, ನಾನು ಆಯಮ್ಮನಿಗೆ ಆಶೀರ್ವಾದ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆವತ್ತಿಂದ 10 ವರ್ಷ ಆಯಿತು, 11ನೇ ವರ್ಷ ಆಯಿತು, 11 ವರ್ಷ ಬಿತ್ತು, 12ನೇ ವರ್ಷದ್ದು ಬೆಳ್ಳಿ ರಥೋತ್ಸವ ಮಾಡಿ ಆಯಮ್ಮ ನಾನು ಶಕ್ತಿ ಮೀರಿ ಕೆಲಸ ಮಾಡಿದ್ದೀನಿ. ಎಲ್ಲರಿಗೂ ಆಯಮ್ಮನ ಎಲ್ಲರಿಗೂ ಒಳ್ಳೆ ಬುದ್ಧಿ ಕೊಡಲಿ, ಎಲ್ಲರಿಗೂ ಒಳ್ಳೆ ಬುದ್ಧಿ ಕೊಟ್ಟು ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದು ದಿನನಿತ್ಯ ಅನ್ನದಾನ ಮಾಡಿ ಚೆನ್ನಾಗಿ ಅಭಿವೃದ್ಧಿ ಮಾಡಲಿ ದೇವಸ್ಥಾನನ. ನಾನು ಎಲ್ಲ ಕಷ್ಟ ಬಿದ್ದಿದ್ದೀನಿ, ದೇವಸ್ಥಾನಕ್ಕೆ ಶ್ರಮ ಬಿದ್ದಿದ್ದೀನಿ. ಯಮ್ಮನ ನನ್ಕ ಕನಸು ಮನಸ್ಸಾಗೂ ಅದೇ ಇದ್ಲು. ಈಗ ಇವತ್ತಿನ ವಿಶೇಷ ಅಂತಂದರೆ ಇದು ಹುಣ್ಣಿಮೆ ಮಾಡಿರೋದು, ಏನೋ ಇದು ಇದು ಎಂಥದ್ದು, ಇದು ಎಂಥ ಹುಣ್ಣಿಮೆ, ಇದು ಇದು ಎಂಥದ್ದು ಕಾಮನ ಹುಣ್ಣಿಮೆ. ಕಾಮನ ಹುಣ್ಣಿಮೆ ಮಾಡಿ ಇವತ್ತು ಕಾಮನ ಹುಣ್ಣಿಮೆಗೆ ಹೋಮ ಹಾಕಿ ದೇವ್ರನ್ನೆತ್ತಿ ಏನೋ ಕಷ್ಟ ಸುಖ ಕೇಳೋಕ್ಕಂತ ದೇವ್ರನ್ನೆತ್ತಿದ್ರು ಇವತ್ತೆಲ್ಲನೂ. ಅದು ಅದಕ್ಕೆ ಮೊದಲೆಲ್ಲನೂ ಭೋದನಹೊಸಹಳ್ಳಿ ಗ್ರಾಮದಲ್ಲಿ ಒಂದು ಜಾತ್ರೆ ಇಲ್ಲ, ಒಂದು ತೇರಿಲ್ಲ. 11 ವರ್ಷ ದೇವಸ್ಥಾನ ಕಟ್ಟಿ 12ನೇ ವರ್ಷಕ್ಕೆ ಒಂದು ಬೆಳ್ಳಿ ರಥೋತ್ಸವ ಮಾಡಿ, ಊರೆಲ್ಲ ಒಂದು ಜಾತ್ರೆ ಮಾಡಿ, ಕೀಲು ಕುದುರೆಗಳು ಮತ್ತು ಡ್ಯಾನ್ಸು ಈರದಾಸೆ ಎಲ್ಲ ಮಾಡಿ ವಿಜೃಂಭಣೆಯಿಂದ ಜಾತ್ರೆ ಮಾಡಿದೆ. ವಿಜೃಂಭಣೆ ಜಾತ್ರೆ ಮಾಡಿ 15 ದಿನದಾಗ ಹುಣ್ಣಿಮೆ ಬಂತು. ಹುಣ್ಣಿಮೆ ಬಂದದಿಂದ ಹುಣ್ಣಿಮೆ ಪೂಜೆ ಮಾಡ್ಬೇಕಂತ ಒಂದು ಆಸೆ ಇತ್ತು. ಹುಣ್ಣಿಮೆ ಪೂಜೆ ಮಾಡೋಣ, ಕಷ್ಟ ಕೇಳ್ಬೇಕು ಅಮ್ಮನ್ನ ಒಂದು ಆಸೆ ಇತ್ತು. ಅದರಿಂದ ಹುಣ್ಣಿಮೆ ಪೂಜೆ ಗ್ರಾಂಡ ಮಾಡಿ ಚೆನ್ನಾಗಿ ನಡೆಸ್ಕೊಟ್ರು. ಅದೇ ಥರ ಆ ಕಡೆ ಅಶ್ವತ್ಥ ಕಟ್ಟೆ ಮಾಡಿಸಿದ್ದೆ, ನಾಗಮ್ಮನ ಪ್ರತಿಷ್ಠಾಪನೆ ಮಾಡಿಸಿದೆ. ನಾಗಮ್ಮನ ಪ್ರತಿಷ್ಠಾಪನೆ ಮಾಡಿಸಿ ಇವತ್ತು ಆ ಬೇವಿನ ಮರಕ್ಕೆ ಅಲ್ಲಿ ಜೀವಕಾಳು ತುಂಬಿಸಿ ಆ ಬೇವಿನ ಮರಕ್ಕೆ ಕಷ್ಟ ಸುಖ ಕೇಳ್ಕೊಳಕ್ಕಂತ ಆ ಅಮ್ಮನಕ ಒಂದು ಹರಕೆ ಕಟ್ಟುವಂಥ ಒಂದು ಕಾರ್ಯಕ್ರಮ ಮಾಡಿದ್ದೀನಿ. ಆ ಅಮ್ಮನ ಏನೋ ನಾಗಮ್ಮನ ಓಂ ಶಕ್ತಿ ಅಮ್ಮನಿಬ್ಬರು ಸೇರ್ಕೊಂಡು ಅಲ್ಲಿ ಜನಕ್ಕೆ ಒಳ್ಳೆ ಕಷ್ಟ ಸುಖ ಸ್ಪಂದಿಸಿ ಜನಕ್ಕೆ ಕಷ್ಟ ಸುಖನೆಲ್ಲನೂ ಎಲ್ಲ ಆ ಅಮ್ಮನ ಹೊಟ್ಟೆ ಹಾಕ್ಕೊಂಡು ಎಲ್ಲರಿಗೂ ಒಳ್ಳೇದು ಮಾಡಿ ಊರನ್ನೆಲ್ಲ ಚೆನ್ನಾಗಿ ಇಕ್ಕೊಂಡು ಊರಿನ ಗ್ರಾಮಸ್ಥರೆಲ್ಲ ಚೆನ್ನಾಗಿ ಇಕ್ಕೊಂಡ್ಲಿ, ಎಲ್ಲರಿಗೂ ಒಳ್ಳೆ ಬುದ್ಧಿ ಕೊಟ್ಟು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಓಂ ಶಕ್ತಿ ದೇವಸ್ಥಾನಕ್ಕೆ ಬಂದು ಆ ಅಮ್ಮನ ಕರ್ಕೆ ಕಟ್ಟಿ ಒಳ್ಳೆ ವಿಜೃಂಭಣೆಯಿಂದ ದಿನ ದಿನನಿತ್ಯ ಅನ್ನದಾಸೋಹ ಮಾಡಬೇಕು, ದಿನನಿತ್ಯ ಅನ್ನದಾನ ಮಾಡಬೇಕು. ಚೆನ್ನಾಗಿ ಕಾರ್ಯಕ್ರಮ ಐತೆ. ಎಲ್ಲ ಬಂದು ಒಬ್ಬೊಬ್ಬರು ಕೈ ಜೋಡಿಸಿದ್ರೆ ನಾನೊಬ್ಬ ಏನೋ ಮಾಡ್ಬೋದು. ನಾನು ಇರೋದೇ ಒಬ್ಬಂಟಿಕಿನು, ನಾನು ಹುಟ್ಟಿದ್ದು ಒಬ್ಬನೇ, ನಾನು ಬದುಕಿರೋದು ಒಬ್ಬನೇ. ಅಂದರೆ ನಿಜ ಹುಡುಗರವ್ರೆ, ನನಗೆ ಯಾರೂ ಸಪೋರ್ಟ್ ಇಲ್ಲ. ಸಪೋರ್ಟ್ ಇದ್ದರೆ ಇಷ್ಟೆಲ್ಲ ಬಾಧೆ ಬಿದ್ದೀನಿ ನಾನು. ಆ ಅಮ್ಮ ಶಕ್ತಿಯಿಂದ ಬಾಧೆ ಬಿದ್ದೀನಿ. ಇವತ್ತು ಅಮ್ಮ ಶಕ್ತಿ ಕೊಟ್ಟರಲ್ಲ, ನಾನು ದುಡ್ತಾ ಇದ್ದೀನಿ. ನನ್ನಂತೆ ನೀವೇ ಬಂದು ಆ ಅಮ್ಮ ಸೇವೆ ಮಾಡಿರಿ, ನಿಮ್ಗೂ ಒಳ್ಳೇದು ಮಾಡಲಿ. ಓಂ ಶಕ್ತಿ ಪರಾಶಕ್ತಿ.
HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.